ಶಿಡ್ಲಘಟ್ಟ ತಾಲೂಕಿನ ಹನುಮಂತಪುರ ಗ್ರಾಮದಲ್ಲಿ ಸರ್ವೆ ನಂಬರ್ ಮೂವತ್ತೇಳು ಮೂರು ಎ ಹಾಗೂ ಸರ್ವೆ ನಂಬರ್ ಮೂವತ್ತೇಳು ಮೂರು ಬಿರಲ್ಲಿ ಒಂದು ಎಕರೆ ಮೂವತ್ತೆಂಟು ಗುಂಟೆ ಆಸ್ತಿ ಇದ್ದು, ಇದರಲ್ಲಿ ಆರು ಗುಂಟೆ ಆಕರಬ್ ಆಸ್ತಿ ಇರುತ್ತದೆ. ಇಪ್ಪತ್ತು ವರ್ಷಗಳ ಹಿಂದೆ ಇದೇ ಗ್ರಾಮದ ದಲಿತ ಕುಟುಂಬವು ವ್ಯವಸಾಯ ಮಾಡುತ್ತಿತ್ತು. ಆರು ಗುಂಟೆ ಖರಾಬ್ ಆಸ್ತಿಯನ್ನು ದಲಿತ ಸಮುದಾಯಗಳ ಸ್ಮಶಾನಕ್ಕೆ ಮೀಸಲಿಟ್ಟಿದ್ದರು. ಕಾರಣಾಂತರಗಳಿಂದ ಈ ಆಸ್ತಿಯನ್ನು ಮಾರಬೇಕಾದ ಪರಿಸ್ಥಿತಿ ಬಂದು ಇದೇ ಗ್ರಾಮದ ಚೆನ್ನಮ್ಮ ಎಂಬುವರಿಗೆ ಮಾರಾಟ ಮಾಡಲಾಯಿತು. ಸ್ಮಶಾನಕ್ಕೆ ಮೀಸಲಿಟ್ಟ ಆರು ಗುಂಟೆ ಆಕರಬ್ ಆಸ್ತಿಗೂ ನಮಗೂ ಸಂಬಂಧವಿಲ್ಲ ಎಂದು ಚೆನ್ನಮ್ಮನವರು ಅಗ್ರಿಮೆಂಟ್ ಪೇಪರ್ನಲ್ಲಿ ಬರೆಯಿಸಿ ಸಹಿ ಕೂಡ ಹಾಕಿರುತ್ತಾರೆ. ಸುಮಾರು ಇಪ್ಪತ್ತು ವರ್ಷಗಳಿಂದ ಇದುವರೆಗೂ ಹದಿನೈದಕ್ಕೂ ಹೆಚ್ಚು ಜನ ದಲಿತರನ್ನು ಹೂತಿರುತ್ತಾರೆ. ಆದರೆ ಎರಡು ವರ್ಷಗಳಿಂದ ಚೆನ್ನಮ್ಮನವರ ಕುಟುಂಬದವರು ಸ್ಮಶಾನಕ್ಕೆ ಅಡ್ಡಿಪಡಿಸಿರುತ್ತಾರೆ. ಎರಡು ವರ್ಷಗಳಿಂದ ತಾಲೂಕು ಕಚೇರಿ ಹಾಗೂ ಪೊಲೀಸ್ ಠಾಣೆಯ ಬಳಿ ನ್ಯಾಯಕ್ಕಾಗಿ ಅಲ್ಲಿನ ದಲಿತ ಕುಟುಂಬಗಳು ಓಡಾಡುತ್ತಲೇ ಇದೆ. ಆದರೆ ಯಾವುದೇ ಪ್ರಯೋಜನವಿಲ್ಲ. ತಮಗಾದ ಅನ್ಯಾಯದ ಬಗ್ಗೆ ಅಂಬೇಡ್ಕರ್ ಸೇವಾ ಸಮಿತಿ ಸಂಸ್ಥಾಪಕರು ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಕೆ ಎಂ ಸಂದೇಶ್ ರವರ ಬಳಿ ಅವರ ಸಮಸ್ಯೆಗಳನ್ನು ಹೇಳಿಕೊಂಡರು. ವಿಷಯ ತಿಳಿದ ಕೂಡಲೇ ಸಂದೇಶ್ ರವರು ಹನುಮಂತಪುರ ಗ್ರಾಮದ ಸ್ಮಶಾನ ಜಾಗಕ್ಕೆ ಬಂದು, ಈ ನನ್ನ ದಲಿತ ಕುಟುಂಬಗಳಿಗೆ ನ್ಯಾಯ ಸಿಗದಿದ್ದ ಪಕ್ಷದಲ್ಲಿ ಸ್ಮಶಾನದಲ್ಲೇ ನನ್ನ ಮೊದಲ ಹೋರಾಟವಾಗುತ್ತದೆ ಎಂದು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿರುತ್ತಾರೆ. ಈಗಲಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಅಲ್ಲಿನ ದಲಿತ ಕುಟುಂಬಗಳ ಸ್ಮಶಾನಕ್ಕೆ ಶಾಶ್ವತ ಪರಿಹಾರವನ್ನು ನೀಡುತ್ತಾರೋ ಇಲ್ಲವೋ ಎಂಬುದು ಕಾದು ನೋಡಬೇಕಾಗಿದೆ.
ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಹನುಮಂತಪುರ ಗ್ರಾಮದಲ್ಲಿದ್ದೀವಿ. ನೋಡಿ, ಇವರು ಈ ಗ್ರಾಮದಲ್ಲಿ ಮೆಂಬರ್ ಆಗಿ ಈಗ ಪ್ರೆಸೆಂಟ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇವರು. ಇವ್ರೇನ್ ಮಾಡ್ತಾರೆ, ಸುಮಾರು ವರ್ಷಗಳಿಂದ ಈ ಜಮೀನ್ ಬೆಳೆ ಬೆಳ್ಕೊಂಡು ಜೀವನ ಮಾಡ್ಕೊಂಡಿರ್ತಾರೆ. ಯಾವ್ದೋ ಒಂದು ಕಷ್ಟ ಬಂತ ಅಂತ ಹೇಳ್ಬಿಟ್ಟು ಈ ಜಮೀನ್ ಮಾರ್ತಾರೆ. ಈ ಜಮೀನ್ ಮಾರಿರೋ ಜಮೀನ ಅವ್ರು ಯಾರು ತಗೊಂಡಿರ್ತಾರೋ ಅವ್ರಿಗೆ ಯಾವ್ದು ತೊಂದರೆ ಕೊಡ್ತಾ ಇಲ್ಲ ಇವರು. ಆದ್ರೆ ಆ ಜಮೀನ್ ಬಿಟ್ಟು ಗುಂಡ್ತೋಪು ಮತ್ತೆ ಸರ್ಕಾರಿ ಖರಾಬ್ ಜಮೀನ್ ಇರ್ತೈತಿ. ಆ ಸರ್ಕಾರಿ ಖರಾಬ್ ಜಮೀನಲ್ಲಿ ಇವರು ಸಂಬಂಧಪಟ್ಟವ್ರನ್ನೆಲ್ಲ ನೋಡಿ, ಇಲ್ಲಿ ಎಲ್ಲಾರು ಸ್ಮಶಾನಗಳು ಇಲ್ಲಿ ಐತಿ. ಎಲ್ಲಾರು ಸ್ಮಶಾನಗಳು ಸುಮಾರು ಜನನ ಆ ಕಾಲದಿಂದ ಇವತ್ತಿನ ತನಕ ಇಲ್ಲೇ ಪಾಪ ಆ ಶವ ಸಂಸ್ಕಾರ ಮಾಡ್ಕೊಂಡು ಬರ್ತಾ ಇರ್ತಾರೆ. ಆ ಶವ ಸಂಸ್ಕಾರ ಮಾಡ್ಕೊಂಡ್ ಬರ್ತಾ ಅಂತ ಇವರು ಹಿಂಗಿರೋ ಸ- ಸಮಯದಲ್ಲಿ ಇತ್ತೀಚೆಗೆ ಇವರು ಅಧ್ಯಕ್ಷರಾದಾಗಿಂದ ಪಾಪ ಹಿಂಗೆ ಒಬ್ಬ ತಳ ಸಮುದಾಯದವ್ರ ಅಧ್ಯಕ್ಷ ಆಗ್ಬಿಟ್ರೆ ಅಂತ ಹೇಳ್ಬಿಟ್ಟು ಹೊಟ್ಟೆ ಅವರಿಗೆ ಇದನ್ನೆಲ್ಲ ತಳ್ಳಾಕ್ತಿವಿ ನಾವು ಅಂತ. ಅಂದ್ರೆ ಇವ್ರ ಹತ್ರನೇ ಜಮೀನ್ ತಗೊಂಡು ಇವರು ಸಮಾಧಿಗಳನ್ನ ತಳ್ಳಬೇಕು, ನೆಲಸಮ ಮಾಡಬೇಕು ಅಂತ ಹೇಳ್ಬಿಟ್ಟು ಯಾರೋ ಕೆಲವರು ಸವರ್ಣೀಯರು ಇವ್ರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಈ ವಿಚಾರವಾಗಿ ನನ್ನನ್ನು ಕರೆಸಿದ್ದಾರೆ. ಸರ್, ಇದು ಇರುವಂತದ್ದು ಗೋಮಾಳ ಸರ್ಕಾರಿ ಜಮೀನು. ಇವರು ಇವತ್ತಲ್ಲ, ಸುಮಾರು ವರ್ಷಗಳಿಂದ, ನೂರಾರು ವರ್ಷಗಳಿಂದ ಇಲ್ಲೇ ಶವ ಸಂಸ್ಕಾರ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇವ್ರಿಗೇನಾದ್ರೂ ತೊಂದರೆ ನಡೆದ್ರೆ ದೊಡ್ಡ ಮಟ್ಟದ ಹೋರಾಟ ಇದೇ ಗ್ರಾಮದಲ್ಲಿ ನೋಡಿ, ಇದೇ ಜಾಗದಲ್ಲಿ ಕುತ್ಕೊಂಡು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಮತ್ತೆ ಯಾರು ತೊಂದರೆ ಕೊಡ್ತಾರೋ ಅವ್ರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಬೇಕು ಅಂತ ಬಿಟ್ಟು ಹೇಳ್ತಾ, ಇವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ. ಗ್ರಾಮ ಪಂಚಾಯತಿ, ಹೊಸ ಗ್ರಾಮ ಪಂಚಾಯತಿ ನಿರ್ಮಾಣ ಮಾಡಿದ್ದಾರೆ ಇದು ಅಂಡಿಗನಾಳ ಗ್ರಾಮ ಪಕ್ಕದಲ್ಲಿ. ಇವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ.
ಹ್ಮ್.
ಒಂದು ಎಸ್ ಸಿ ಸಮುದಾಯದವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ ಅಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯತಿಯನ್ನ ಲೋಕಾರ್ಪಣೆ ಮಾಡಿಲ್ಲ.
ಮಾರ್ಷಲ್ಲೆಲ್ಲ.
ಇದು ಜಾತಿ ಪದ್ಧತಿ ಅಂದ್ರೆ. ಎಲ್ಲ ರೆಡಿ ಐತೆ, ಲೋಕಾರ್ಪಣೆ ಮಾಡೋದಕ್ಕೂ ರೆಡಿ ಐತೆ. ಇವ್ರ ಕಡೆಯಿಂದ ಆಗ್ಬಾರ್ದು, ಬೇರೆಯವ್ರ ಕಡೆಯಿಂದ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಇವ್ರದ್ದು ಪೀರಿಯಡ್ ಮುಗಿಯೋ ತನಕ ಅದನ್ನ ಲೋಕಾರ್ಪಣೆ ಮಾಡಬಾರ್ದು ಅಂತ ಮಾಡ್ತಾ ಇದ್ದಾರೆ. ಇದು ಜಾತಿ ಪದ್ಧತಿ ಅಂದ್ರೆ. ಹಂಗಾಗಿ ಇವುಗಳ ವಿಚಾರಕ್ಕೆ ಯಾರಾದ್ರೂ ಬಂದ್ರೆ ಅಂಬೇಡ್ಕರ್ ಸೇವಾ ಸಮಿತಿಯಿಂದ ಉಗ್ರ ಹೋರಾಟ ಮಾಡ್ತೀವಿ. ಇವರ ಕುಟುಂಬಸ್ಥರ ಜೊತೆ ನಾವಿರ್ತೀವಿ ಅಂತ ಹೇಳ್ತಾ, thank you so much. Jai Bhim.